ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಗ್ರ್ಯಾಂಡ್ ಆಗಿರೋ ಲೇಟೆಸ್ಟ್ ಸ್ಯಾರಿ ಕುಚ್ಚನ್ನ ಹಾಕೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವೀಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಸುಂದರವಾದ ಹೊಸ ಸ್ಯಾರಿ ಕುಚ್ಚಿನ ಡಿಸೈನ್ ಯಾವುದು, ಹೇಗೆ ಹಾಕೋದು ಅಂತ ನೋಡಿಬಿಡೋಣ. ನೋಡಿ, ನಾನಿಲ್ಲಿ ದಾರ ರೆಡಿ ಮಾಡಿಟ್ಕೊಂಡಿದ್ದೀನಿ. ಹೀಗೆ ಈ ದಾರನ ಹೇಗೆ ರೆಡಿ ಮಾಡೋದು ಅನ್ನೋದನ್ನು ನಾನು ಆಲ್ರೆಡಿ ವಿಡಿಯೋ ಹಾಕಿದ್ದೀನಿ. ಅದರ ಲಿಂಕನ್ನು ನೀವು ಐ ಬಟನ್ನಲ್ಲಿ ನೋಡ್ಬೋದು. ಇಲ್ಲಾಂದರೆ ನೀವು ಯೂಟ್ಯೂಬ್ಗೆ ಹೋಗಿಬಿಟ್ಟು ನನ್ನ ಚಾನಲ್ನ ಸರ್ಚ್ ಕೊಟ್ಟರೆ AVK hobby ideas ಅಂತ ನಿಮಗೆ ಪ್ಲೇ ಲಿಸ್ಟ್ ಅಂತ ಸಿಗತ್ತೆ. ಅದರಲ್ಲಿ ನನ್ನ ಚಾನಲ್ ಓಪನ್ ಮಾಡಿದಾಗ ಅದರಲ್ಲಿ ನಿಮಗೆ ಸ್ಯಾರಿ ಕುಚ್ಚಿನ ಪ್ರತಿಯೊಂದು ವಿಡಿಯೋನೂ ಸಹ ಸಿಗತ್ತೆ. ನೋಡಿ, ಇವಾಗ ನಾನು ಹೀಗೆ ಒಂದು ಹೋಲ್ ಮಾಡ್ಕೋತಾ ಇದ್ದೀನಿ. ಈ ಹೋಲ್ ಒಳಗಡೆ ಹೀಗೆ ಹಾಕ್ತಾಯಿದ್ದೀನಿ. ನೋಡಿ, ನಾನು ಇಷ್ಟಕ್ಕೆ ಕಟ್ ಮಾಡ್ಕೊಬಿಡ್ತಾ ಇದ್ದೀನಿ. ಅಂದರೆ ಕುಚ್ಚನ್ನ ಕಟ್ಟೋಕ್ಕೆ ಈಸಿ ಆಗುತ್ತೆ ಇದರಿಂದ. ಹೀಗೆ ಕಟ್ ಮಾಡಿಕೊಂಡು ಗೋಲ್ಡನ್ ಥ್ರೆಡ್ನ ತೊಗೊಂಬಿಟ್ಟು ಒಂದು ಸ್ವಲ್ಪ ಹೀಗೆ ಥ್ರೆಡ್ನ ಹೀಗೆ ಬಿಟ್ಟು ನೋಡಿ, ಹೀಗೆ ಟೈಟಾಗಿ ಸುತ್ತಬೇಕು.
ಈ ಗೋಲ್ಡನ್ ಥ್ರೆಡ್ ಏನಿರುತ್ತೆ ಅದು ಸ್ವಲ್ಪ ಜಾಸ್ತಿನೇ ಹೀಗೆ ಕಾಣಿಸ್ಬೇಕು ಫ್ರೆಂಡ್ಸ್. ನಂತರ ನಾವೇನು ಮಾಮೂಲಾಗಿ ಹೂ ಕಟ್ತೀವಲ್ಲ ಆ ರೀತಿಯಾಗಿ ಹೀಗೆ ನಾಟ್ ಹಾಕಿ ಮತ್ತು ದಾರನ ಕಟ್ ಮಾಡಿಕೊಂಡು ಗೋಲ್ಡನ್ ಥ್ರೆಡ್ನ ಹೀಗೆ ನಾಟ್ ಹಾಕ್ಕೋತಾ ಇದ್ದೀನಿ. ನೋಡಿ, ಇವಾಗ ಒಂದು 2 ನಾಟನ್ನ ಹಾಕ್ಕೊಂಡ್ಬಿಟ್ಟು ನಾನು ಈ ಎಕ್ಸ್ಟ್ರಾ ಗೋಲ್ಡನ್ ಥ್ರೆಡ್ ಏನಿರುತ್ತೆ ಇದನ್ನು ಕಟ್ ಮಾಡ್ಕೋತಾ ಇದ್ದೀನಿ. ನಂತರ ಕುಚ್ಚನ್ನು ಹೀಗೆ ಇಟ್ಕೊಂಡು ಎಲ್ಲ ದಾರನೂ ಒಂದೇ ಲೆವೆಲ್ಗೆ ಬರೋ ರೀತಿ ನೋಡಿ ಹೀಗೆ ಕಟ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇದೇ ರೀತಿಯಾಗಿ ನಾನೊಂದು 4 ಕುಚ್ಚನ್ನ ಕಟ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಒಟ್ಟು 4 ಕುಚ್ಚನ್ನ ಕಟ್ಕೊಂಡಿದ್ದೀನಿ. ಎಲ್ಲ ಕುಚ್ಚುಗಳು ಒಂದೇ ಅಳತೆಗೆ ಇದೆ. ಇವಾಗ ನೋಡಿ, ನಾನು ನಾರ್ಮಲ್ ಸೂಜಿನ ತಗೋತಾ ಇದ್ದೀನಿ, ದಾರ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಇಲ್ಲಿ ಹೀಗೆ ಹಾಕಿಬಿಟ್ಟು ಹೀಗೊಂದು ನಾಟನ್ನು ಹಾಕ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಸೂಜಿಗೆ ಈ ಗೋಲ್ಡನ್ ಚಿಕ್ಕ ಚಿಕ್ಕ ಬೀಡ್ಸ್ನ ತಗೊಂಡಿದ್ದೀನಿ. ಒಟ್ಟು 3 ಬೀಡ್ಸ್ನ ಹಾಕ್ತಾಯಿದ್ದೀನಿ. ಹೀಗೆ 3 ಬೀಡ್ಸ್ನ ಹಾಕಿಬಿಟ್ಟು ನೋಡಿ ಹೀಗೆ ಕರೆಕ್ಟ್ ಈ ಬೀಡ್ಸ್ ಏನಿದೆ ಈ ಸೈಜ್ ನಾವು ಕುಚ್ಚನ್ನ ನಾಟ್ ಹಾಕಿರ್ತೀವಲ್ಲ ಅಲ್ಲಿಗೆ ಕರೆಕ್ಟಾಗಿ ಬರಬೇಕು. ನಂತರ ನೀಡಲ್ನ ಹೀಗೆ ಅಡ್ಡ ಹಾಕ್ತಾಯಿದ್ದೀನಿ. ನೋಡಿ ಹೀಗೆ ಬರಬೇಕು. ನೆಕ್ಸ್ಟು ಮತ್ತೆ 3 ಗೋಲ್ಡನ್ ಬೀಡ್ಸ್ನ ತಗೊಂಡು ಹಾಕ್ತಾಯಿದ್ದೀನಿ. ನೋಡಿ, ನಂತರ ಬಟ್ಟೆಗೆ ಇದನ್ನು ಹೀಗೆ ಹಾಕಿಬಿಟ್ಟು ನಾಟ್ ಹಾಕ್ಕೋತಾ ಇದ್ದೀನಿ.
ಎರಡು ಸಾರಿ ಹೀಗೆ ಟೈಟಾಗಿ ನಾಟ್ ಹಾಕಬೇಕು. ನಂತರ ಎಕ್ಸ್ಟ್ರಾ ಥ್ರೆಡನ್ನು ಕಟ್ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ಸ್ವಲ್ಪ ಗೋಲ್ಡನ್ ಥ್ರೆಡ್ ಕಾಣಿಸ್ತಾ ಇದೆ, ಅದನ್ನು ಕಟ್ ಮಾಡಿ ತೆಗಿತಾ ಇದ್ದೀನಿ ನಾನು. ಹೀಗೆ ಹೀಗೆ ಕಾಣಿಸುತ್ತೆ ನೋಡಿ. ಮತ್ತೆ ತೋರಿಸ್ತಾ ಇದ್ದೀನಿ ನಾನು. ಈ ಬಟ್ಟೆಗೆ ಒಂದು ಸಾರಿ ಹೀಗೆ ನೋಡಿ ನಾಟ್ ಹಾಕ್ಕೊಂಡಿದ್ದೀನಿ. ಮತ್ತು 3 ಗೋಲ್ಡನ್ ಬೀಡ್ಸ್ನ ತಗೊಂಡಿದ್ದೀನಿ ನೋಡಿ. ಇವಾಗ 3 ಗೋಲ್ಡನ್ ಬೀಡ್ಸ್ನ ತಗೊಂಡು ಸೂಜಿಗೆ ಹಾಕ್ಕೋತಾ ಇದ್ದೀನಿ. ನಂತರ ಹೀಗೆ ಅಡ್ಡ ಕುಚ್ಚು ಒಳಗಡೆ ನಾನು ಹೀಗೆ ನೀಡನ್ನು ಹಾಕ್ಕೋತಾ ಇದ್ದೀನಿ. ನೆಕ್ಸ್ಟು ಮತ್ತೆ 3 ಗೋಲ್ಡನ್ ಬೀಡ್ಸ್ನ ತಗೊಂಡು ಹಾಕ್ತಾಯಿದ್ದೀನಿ. ನಂತರ ಬಟ್ಟೆಗೆ ಲಾಕ್ ಮಾಡ್ಕೋತಾ ಇದ್ದೀನಿ. ನಂತರ ಎಕ್ಸ್ಟ್ರಾ ಥ್ರೆಡ್ನ ಕಟ್ ಮಾಡಿದರೆ ಆಯಿತು. ನೋಡಿ, ಇದೇ ರೀತಿಯಾಗಿ ಇನ್ನು ಮತ್ತೆ 2 ಕುಚ್ಚನ್ನ ಇದೆಯಲ್ಲ ಅದಕ್ಕೆ ಹಾಕ್ತಾಯಿದ್ದೀನಿ.
ನೋಡಿ ಫ್ರೆಂಡ್ಸ್, ಇವಾಗ ಕುಚ್ಚಿನ ಎಲ್ಲ ದಾರನೂ ಒಂದೇ ಸೈಜಲ್ಲಿ ಇರೋ ಹಾಗೆ ನೋಡ್ಕೋಬೇಕು. ಯಾವ್ದಾದ್ರು ನಿಮಗೆ ಉದ್ದಾಗಿ ಡ್ಯಾನ್ಸ್ ಇದ್ದರೆ ಒಂದು ಸಲ ಕಟ್ ಮಾಡಿಕೊಂಡ್ರೆ ಆಯಿತು. ನೋಡಿ, ಈ ಬೀಡ್ಸ್ಗೆ ಮತ್ತು ನಾವು ಗೋಲ್ಡನ್ ಥ್ರೆಡ್ ಕಟ್ ಸುತ್ತಿದ್ದೀವಲ್ಲ, ಅದಕ್ಕೆ ಎಷ್ಟೊಂದು ಕಾಂಬಿನೇಷನ್ ಚೆನ್ನಾಗಿ ಆಗಿದೆ ಅಲ್ವಾ? ನಿಮಗೆಲ್ಲ ಇವತ್ತಿನ ಈ ಗ್ರ್ಯಾಂಡ್ ಕುಚ್ಚಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನೀವು ಒಮ್ಮೆ ಖಂಡಿತ ಟ್ರೈ ಮಾಡಿ, ತುಂಬ ಸುಲಭವಾಗಿದೆ. ಕುಚ್ಚನ್ನ ಫಸ್ಟ್ ಕಟ್ಕೊಂಡ್ಬಿಟ್ಟು ಆಮೇಲೆ ಬೀಡ್ಸ್ನ ಹಾಕೋದು. ಮತ್ತು ಈ ಕುಚ್ಚಿನ ದಾರ ಕಟ್ಟೋದಿದೆಯಲ್ಲ, ಅದು ಇದರಲ್ಲಿ ಈ ಡಿಸೈನಲ್ಲಿ ತುಂಬಾ ಇಂಪಾರ್ಟೆಂಟ್. ತುಂಬ ಸಣ್ಣದಾಗಿ ಕಟ್ಟೋ ಹಾಗಿಲ್ಲ, ಉದ್ದಕ್ಕೆ ಕಟ್ಕೋಬೇಕು. ಮತ್ತು ಈ ದಾರ ದಪ್ಪವಾಗಿ ಸುತ್ತಬೇಕು. ಆವಾಗ ಈ ಕುಚ್ಚಿನ ಡಿಸೈನ್ ತುಂಬ ಗ್ರ್ಯಾಂಡಾಗಿ ಬರುತ್ತೆ. ಈ ವಿಡಿಯೋ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋಕೆ ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ಗ್ರ್ಯಾಂಡ್ ಆಗಿರೋ ಕುಚ್ಚಿನ ಡಿಸೈನ್ ಹೇಗೆ ಹಾಕೋದು ಸುಲಭವಾಗಿ ಅನ್ನೋದು ಗೊತ್ತಾಗುತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye, thank you for watching friends.